Hi all, welcome back to another mini vlog. ಇವತ್ತು ಲಂಚ್ಗೆ ನಾನು ಏನಾದರೂ ಸ್ಪೆಷಲ್ ಆಗಿ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೆ. ಸೊ ಮನೇಲಿ ಪಾಲಕ್ ಸೊಪ್ಪಿತ್ತು. ಸೊ ಅದನ್ನು ಯೂಸ್ ಮಾಡ್ತಾ ಮಸೊಪ್ಪಿನ ಸಾರು ಮತ್ತು ಅದರ ಜೊತೆಗೆ ಕಾಂಬಿನೇಷನ್ ಆಗಿ ಬೆಂಡೆಕಾಯಿ ಫ್ರೈ ಮಾಡ್ತಾ ಇದ್ದೀನಿ. ಈ ಎರಡು ಕಾಂಬೋ ಅಂತೂ ನನಗೆ ತುಂಬಾ ಫೇವ್ರೆಟ್, ಚಿಕ್ಕ ವಯಸ್ಸಿಂದನೂ ಅಷ್ಟೇ. ನನಗಿದು ತುಂಬ ಇಷ್ಟ ಅಂತ ಪ್ರತಿ ಸ್ಯಾಟರ್ಡೆ ಅಮ್ಮ ನನಗೋಸ್ಕರ ಅಂತ ಮಾಡಿರ್ತಾಯಿದ್ರು. ನಾನು ಸ್ಕೂಲ್ ಮುಗಿಸ್ಕೊಂಡು ಮಧ್ಯಾಹ್ನ ಬರ್ತಿದ್ದಂಗೆ ಬಿಸಿ ಬಿಸಿಯಾಗಿ ಮಾಡಿಟ್ಟಿರ್ತಾಯಿದ್ರು. ಸೊ ಬಂದಿದ ತಕ್ಷಣವೇ ಊಟ ಮಾಡ್ತಿದ್ದೆ. ಆ ಎಕ್ಸ್ಪೀರಿಯನ್ಸ್ ಅಂತೂ ಮತ್ತೆ ಇವಾಗ ಸಿಗಲ್ಲ. ಅಮ್ಮ ಮಾಡೋ ಟೇಸ್ಟು ನನಗಂತೂ ಖಂಡಿತವಾಗ್ಲೂ ಬರಲ್ಲ. ಸೊ ಅದು ಏನಿದ್ರೂ ಸ್ಪೆಷಲ್ಲೇನೆ. ನಾನು ಮಾಡೋ ಈ ಮಸೊಪ್ಪು ಸಾರಂತೂ ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ. ಸೊ ಇಬ್ರಿಗೂ ಫೇವ್ರೆಟ್ ಆಗಿರೋದ್ರಿಂದ ವೀಕ್ಲಿ ಒನ್ಸ್ ಆದರೂ ನಾನು ಇದನ್ನು ಮಾಡೇ ಮಾಡ್ತೀನಿ. ಬೆಂಡೆಕಾಯಿ ಫ್ರೈ ಮಾಡೋದಂತೂ ತುಂಬಾ ಈಸಿ. ಮೊದಲಿಗೆ ಕಡಾಯಿನ ಬಿಸಿ ಮಾಡಿಕೊಂಡು 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಕಟ್ ಮಾಡಿ ಇಟ್ಟಿರೋಂಥ ಬೆಂಡೆಕಾಯಿನ ಕೂಡ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಳ್ಬೇಕು. ಆವಾಗ ಅದೊಂಥರ ಅಂಟಂಟಾಗುತ್ತಲ್ವ, ಆ ಟೈಮಲ್ಲಿ ಅರ್ಧ ನಿಂಬೆ ಹಣ್ಣನ್ನು ನಾವು ಹಿಂಡ್ಕೊಂಡ್ರೆ ಅದರಲ್ಲಿರೋ ಅಷ್ಟು ಅಂಟಂಟು ಎಲ್ಲನೂ ಬೇಗ ಬಿಟ್ಕೊಳ್ಳುತ್ತೆ. ಹಂಗೆ ಫ್ರೈ ಮಾಡ್ತಾ ಇದ್ರೆ ಫುಲ್ ಡ್ರೈ ಆಗಿಬಿಡುತ್ತೆ. ಸೊ ಇದಕ್ಕೆ ನಾವು ಅರ್ಶಿನದ ಪುಡಿ, ಉಪ್ಪು ಮತ್ತು ಚಿಲ್ಲಿ ಪೌಡರ್ ಇದಿಷ್ಟನ್ನು ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡ್ರೆ ಬೆಂಡೆಕಾಯಿ ಫ್ರೈ ರೆಡಿ ಆಗುತ್ತೆ. ಸೊ ನಾನಿವತ್ತು ಸಾರಿನ ಜೊತೆ ಮುದ್ದೆನೂ ಚೆನ್ನಾಗಿರುತ್ತೆ ಅಂತ ಅದನ್ನು ಮಾಡಿದ್ದೀನಿ. Thanks for watching. Bye.